ಬೆಳಗ್ಗೆ ನಾವಿಲ್ಲಿ ಪ್ರಕೃತಿ ಸೌಂದರ್ಯನ ಸವಿಯೋಣ ಅಂತ ಬಂದಿದೀವಿ.
ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ಮತ್ತೆ ಏನಿದು ವಿಲೇಜ್ ಕಿಂಗ್ ಸ್ಪ್ಲೆಂಡರ್ ಪ್ಲಸ್ ಅಲ್ಲಿ ಹೋಯ್ತಾ ಇದೀವಿ. ಈ ಗಾಡಿ ಹೆಂಗೆ ಅಂದ್ರೆ ಹಿಮಾಲಯನ್ನು ಯಾವುದೇ ಆಫ್ ರೋಡ್ ಗಾಡಿ ಎಲ್ಲಾರ ಒಂದ್ ಜಾಗದಲ್ಲಿ ನಿಲ್ಬೋದು. ಆದ್ರೆ ನಮ್ ಸ್ಪ್ಲೆಂಡರ್ ಪ್ಲಸ್ ಯಾವ ಜಾಗ ನಿಂತಿರೋ ಜಾಗನ ಇತಿಹಾಸದಲ್ಲೇ ಇಲ್ಲ ಅನ್ಸುತ್ತೆ.
ನಾನ್ ಮಗನ್ ತಗ್ಗೆದೆಲೆ.
ಅದಕ್ಕೆ ತಕ್ಕನಾಗಿ ದೊಡ್ಡ ಹ್ಯಾಂಡ್ಲು, ಈ ಮಿರರ್ಗಳು, ಆಹಾ ಹೋಯ್ತಾ ಇದ್ರೆ ಎಲ್ಲೋ ಒಂಥರ ಮೇಲೆ ಹೋಯ್ತಾ ಇದೀನಿ ಅನ್ಸ್ತಾ ಇರುತ್ತೆ ಫೀಲು. ನೀಟಾಗಿ ತೊಳ್ಕೊಂಡು ಈ ಕೆಸರಾಗ ಏನಾರ ಹೋದ್ರೆ ಮನ್ಸಿಗೆ ಏನೋ ಒಂಥರ ಈ ಲವ್ ಫೇಲ್ಯೂರ್ ಬ್ರೇಕಪ್ ಫೀಲ್ ಆದಂಗೆ ಆಯ್ತಾ ಇರುತ್ತೆ. ಹುಡುಗರು ಇನ್ನೇನ್ ಬೇಕಾದ್ರೂ ಸಹಿಸ್ಕೋಬಹುದು, ಆದ್ರೆ ತೊಳೆದಾದ್ಮೇಲೆ ಈ ಮಳೆ ಉಯ್ಯೋದು, ಈ ಕೆಸರು ರೋಡ್ಗಳು ಸಿಗಾಕೊಂಡ್ಬಿಟ್ರೆ ಮಾತ್ರ ಥು. ಯಾರ ಸಂಬಂಧಿಕರು, ಸ್ನೇಹಿತರು ಯಾರು ನಮಗೋಸ್ಕರ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ ಗಾಡಿಗಳು ಮಾತ್ರ ಒಂದೇ ಒಂದ್ಸಲಿ ಗೆಳೆಯ ಅಂದ್ರೆ ಸಾಕು, ನಮಗೋಸ್ಕರ ನಮ್ ಜೊತೆಲೇ ಇರ್ತವೆ.
ಗೆಳೆಯ.